ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ
ಸ್ವಲ್ಪ ಆ ಕಡೆ.
ಈ ದಿನ ಬಸ್ ಸ್ಟ್ಯಾಂಡು ಮತ್ತು ಹೈಮಾಸ್ ಲೈಟು ಮತ್ತು ಬೋರ್ಡು, ಪಾರ್ಕು ಇವೆಲ್ಲನೂ ಕೂಡ ಅಭಿವೃದ್ಧಿ ಕೆಲಸಗಳನ್ನು ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಇವತ್ತು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷ ಅಂತ ಮುನ್ಕೃಷ್ಣಪ್ಪನವರು, ಉಪಾಧ್ಯಕ್ಷರ ಹೆಸರು ಬೇಬಿಯವರು ಮತ್ತು ಗ್ರಾಮ ಪಂಚಾಯತಿಯ ಸದಸ್ಯರು ಎಲ್ಲರ ಒಂದು ಸಹಕಾರದಿಂದ ಇವತ್ತು ಗ್ರಾಮ ಪಂಚಾಯತಿಯಲ್ಲಿ ಉತ್ತಮವಾದಂಥ ಒಂದು ಕೆಲಸಗಳನ್ನು ಇವತ್ತು ಮಾಡ್ಕೊಂಡ್ಬಂದಿದ್ದಾರೆ.
ವಿವಿಧ ಕಾಮಗಾರಿಗಳಿಗೆ ಉದ್ಘಾಟನೆ ಕಾರ್ಯಕ್ರಮಕ್ಕೆ ನಮ್ಮ ಆನೇಕಲ್ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ನಮ್ಮ ನೆಚ್ಚಿನ ನಾಯಕರಾದಂಥ ಬಿ ಶಿವಣ್ಣನವ್ರನ್ನ ಇವತ್ತು ಕರೆದಿದ್ವಿ. ಇವರು ಸಂತೋಷದಿಂದ ಒಪ್ಕೊಂಡು ಬಂದು ಇವತ್ತು ಸಿಡಿವಾಸ್ಕೋಟೆ ಗ್ರಾಮದ ಏನು ಇವತ್ತು ಈ ನಾಮಫಲಕ ಇತ್ತು ಇದನ್ನು ಉದ್ಘಾಟನೆ ಮಾಡಿಕೊಟ್ರು. ಮತ್ತು ಈ ಸರ್ಕಲಲ್ಲಿ ತುಂಬ ಕಳ್ತನಗಳು ಮತ್ತು ತುಂಬ ಅನೈತಿಕ ಚಟುವಟಿಕೆಗಳು ನಡೀತಾಯಿತ್ತು. ಹಾಗಾಗಿ ಎಲ್ಲರೂ ಗ್ರಾಮಸ್ಥರು ಹೇಳ್ತಾಯಿದ್ರು ಈ ಸರ್ಕಲ್ಗೆ ಒಂದು ಲೈಟ್ ಹಾಕಿ ಕೊಡಬೇಕು ಅಂತ. ಆಯಿತು, ನಾನು ದೊಡ್ಡ ಹೈಮಾಸ್ ಲೈಟ್ ಹಾಕೋಣ ಅಂತೇಳಿ ನಮ್ಮ ಮನೆಯ MLC Ramoji ಗೌಡ್ರು ನಾವು ಕೇಳ್ಕೊಂಡಾಗ ಅವರು ನಮ್ಮ ಸಿಡಿವಾಸ್ಕೋಟೆ ಗ್ರಾಮಕ್ಕೆ 2 ಹೈಮಾಸ್ ಲೈಟ್ಗಳನ್ನ ಅವರ ಅನುದಾನದಲ್ಲಿ ಕೊಟ್ಟರು. ಹಾಗಾಗಿ ಅವ್ರನ್ನೂ ಸಾಹೇಬ್ರನ್ನ MLC Ramoji ಗೌಡ್ರನ್ನ ಕರೆದಿದ್ವಿ. ಸಾಹೇಬರು ಬಂದಿಲ್ಲ ಕಾರಣಾಂತರಗಳಿಂದ. ಅವ್ರಿಗೂ ಈ ಸಂದರ್ಭದಲ್ಲಿ ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಮುಂದಿನ ದಿನಗಳಲ್ಲಿ ಕರೆದು ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಮಾಡಬೇಕು ಅಂತ ನಾವು ಹಮ್ಮಿಕೊಂಡಿದ್ದೀವಿ. ಆಮೇಲೆ ಇದು ಅದೇ ರೀತಿ ಗೌರೇನಹಳ್ಳಿನಲ್ಲಿ ನಮ್ಮ ಮಾನ್ಯ ಜನಪ್ರಿಯ ಶಾಸಕರು ಹೇಳಿದರು, ಒಂದು ಬಸ್ ಸ್ಟಾಪ್ ಮಾಡಿಕೊಟ್ಬಿಡು ಇಲ್ಲಿ ನಿನ್ನ ಒಂದು ಕಾರ್ಯಾವಧಿಯಲ್ಲಿ ಅಂತಂದಿದ್ರು. ಅದಕ್ಕೆ ಒಂದು ಸುಂದರವಾದ ಒಂದು ಬಸ್ ಸ್ಟಾಪು ತಂಗು ನಿಲ್ದಾಣವನ್ನು ಇವತ್ತು ನಿರ್ಮಾಣ ಮಾಡಿ ಇವತ್ತು ಇನಾಗ್ರೇಷನ್ ಮಾಡಿಸಿದ್ದೀವಿ. ಗೌರೇನಹಳ್ಳಿನಲ್ಲಿ ಹಿರಿಯ ನಾಗರಿಕರಿಗೆ ವಾಕಿಂಗ್ ಮಾಡೋದಕ್ಕೆ ಒಂದು ಪಾರ್ಕ್ ಇರಲಿಲ್ಲ. ಅಲ್ಲಿ ಪಾರ್ಕು ಲೇಔಟಲ್ಲಿ ಇದ್ದರೂ ಸಹ ಅದನ್ನು ಸರಿಯಾಗಿ ಸಮರ್ಪಕವಾಗಿ ಯಾರೂ ಮಾಡಿಕೊಟ್ಟಿರಲಿಲ್ಲ. ನಾವೆಲ್ಲ ನಮ್ಮ ಸರ್ವ ಸದಸ್ಯರುಗಳು, ನಮ್ಮ ಉಪಾಧ್ಯಕ್ಷರುಗಳು, ನಮ್ಮ ನಾಯಕರುಗಳೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಇಲ್ಲಿ ಗೌರೇನಹಳ್ಳಿ ಗ್ರಾಮಕ್ಕೆ ಒಂದು ಪಾರ್ಕ್ ಮಾಡ್ಕೊಳ್ಳೋಣ ಅಂತೇಳಿ ಇವತ್ತು ಆ ಪಾರ್ಕ್ನು ಸಹ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಅಭಿವೃದ್ಧಿ ಮಾಡಿ ಇವತ್ತು ಗೌರೇನಹಳ್ಳಿ ಜನಕ್ಕೆ ಅದನ್ನು ಬಿಟ್ಕೊಟ್ಟಿದ್ದೀವಿ ಉದ್ಘಾಟನೆ ಮಾಡಿ. ಮತ್ತು ಇನ್ನು ಸಿಡಿವಾಸ್ಕೋಟೆ ಗ್ರಾಮದಲ್ಲಿ ಒಂದು ಸಂಪರ್ಕ ರಸ್ತೆ ಸುಮಾರು 50 ವರ್ಷಗಳಿಂದ ಅದು ಒಣಕಾಸ್ಪುರದಿಂದ ಸಿಡಿವಾಸ್ಕೋಟೆಗೆ ಒಂದು ಸಂಪರ್ಕ ರಸ್ತೆ, ಅದು ತೋಟಗಳು ಮತ್ತು ಸುಮಾರು ಜನ ನಮ್ಮ ರೈತರುಗಳು ಅಲ್ಲಿ ಎಲ್ರದ್ದು ತೋಟಗಳಿದೆ, ಓಡಾಡೋದಕ್ಕೆ ಮಳೆ ಬಂದರೆ ಪಾಪ ಹಸು ಕುರಿ ಹೊಡ್ಕೊಂಬರೋಕ್ಕೂ ಆಗ್ತಾಯಿರಲಿಲ್ಲ. ಹಾಗಾಗಿ ಅದಕ್ಕೆ ಮೊದಲನೇ ಆದ್ಯತೆ ಕೊಟ್ಟು ಫಸ್ಟು 50 ವರ್ಷದ ಡಿಸ್ಟ್ರಿಬ್ಯೂಟ್ನ ಸಾಲ್ವ್ ಮಾಡಿ ಅದೊಂದು ರಸ್ತೆ ಸಂಪರ್ಕ ಮಾಡಿಕೊಟ್ಟಿದ್ದೀನಿ. ಸಾಕಷ್ಟು ಎಲ್ಲ ಗ್ರಾಮಗಳಲ್ಲೂ ಏನು ಚರಂಡಿಗಳು ಕೊಳೆತು ನಾರ್ತಾಯಿತ್ತು, ಸರಿಯಾದ ನೀರು ಅರಿವಿಲ್ದಿರ ಚರಂಡಿಗಳೆಲ್ಲ ತುಂಬ ಹದಗೆಟ್ಟಿತ್ತು. ಎಲ್ಲ ಗ್ರಾಮಗಳಲ್ಲೂ ಚರಂಡಿಗಳು, ಒಣಕಾಸ್ಪುರ ಇರ್ಬೋದು, ಗೌರೇನಹಳ್ಳಿ ಇರ್ಬೋದು, ಚಿನ್ನಯ್ಯನಪಾಳ್ಯ ಇರ್ಬೋದು, ಅದೇ ರೀತಿ ಜಕ್ನಹಳ್ಳಿನಲ್ಲಿ, ಸುರಗಜಕ್ಕನಹಳ್ಳಿಲಿ ಊರೊಳಗಡೆ ಮಾತ್ರ UGD ಇತ್ತು, ಏನು ಒಳಚರಂಡಿ ಇತ್ತು. ಆ ಮೇಲ್ಗಡೆ ಲೇಔಟಿಂದ ತುಂಬ ಪಾಪ ಅವ್ರಿಗೆ ಒಳಚರಂಡಿ ಇಲ್ಲದೆ ತುಂಬ ಅನಾನುಕೂಲ ಆಗಿತ್ತು. ಅದು ಟೆಂಡರ್ ಮಾಡಿ ಮಾಡಬೇಕು, ಆಗೋದೇ ಇಲ್ಲ ಅಂತಂದರು. ಆದರೂ ಅದನ್ನು ಟೆಂಡರ್ ಮಾಡಿ ಸುಮಾರು 15ರಿಂದ 20 ಲಕ್ಷ ರೂಪಾಯಿ ಕೆಲಸಗಳು ಒಳಚರಂಡಿ ಕಾರ್ಯಕ್ರಮ ಪೂರ್ಣ ಮಾಡಿದ್ದೀವಿ. ಅಲ್ಲೂ ಜಕ್ನಹಳ್ಳಿಲೂ ಸಹ ಒಂದು ನಮ್ಮ ವಿ ಮಾದಯ್ಯ ಅಂತ ಸದಸ್ಯರು, ಅವರು ಒಂದು 10 ವರ್ಷದಿಂದ, ಒಂದು 5 ವರ್ಷದಿಂದ ನಾನು ಸದಸ್ಯನಾದಾಗಿಂದ ಅವರು ಸದಸ್ಯರಾದಾಗಿಂದ ಒಂದೇ ಕೋರಿಕೆ, ನಂದೊಂದು ಚರಂಡಿ 20 ವರ್ಷದಿಂದ ಡಿಸ್ಟ್ರಿಬ್ಯೂಟ್ ಆಗಿದೆ ಅಂತ, ಅದನ್ನು ಸಾಲ್ವ್ ಮಾಡಿದ್ದೀವಿ. ಸಾಕಷ್ಟು ಬಸ್ ಸ್ಟಾಪ್ಗಳು ಈಗ ಗೌರವ ಇದು ಒಣಕಾಸ್ಪುರ ಗ್ರಾಮದಲ್ಲೂ ಮಾನ್ಯ MP ಅವರ ಅನುದಾನದಲ್ಲಿ ಒಂದು ಬಸ್ ಸ್ಟಾಪ್ ಹಾಕಿದ್ದಾರೆ. ಸಾಕಷ್ಟು ಕಾರ್ಯಕ್ರಮಗಳು ಏನು ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನಾನು ಚೇರ್ಮನ್ ಆಗಿ ಅವಧಿ ಅಧಿಕಾರ ವಹಿಸ್ಕೊಂಡ ನಂತರ ತಾವೆಲ್ಲ ನೋಡಿದ್ದೀರ, ಅತಿ ಹೆಚ್ಚು ತೆರಿಗೆ ವಸೂಲಿ ಮಾಡಿ ಅತಿ ಹೆಚ್ಚು ಕೆಲಸ ಕಾರ್ಯಗಳನ್ನ ಮಾಡಿದ್ದೀನಿ. ಒಂದು ವರ್ಷಗಳಲ್ಲಿ ನನ್ನ ಶಕ್ತಿ ಮೀರಿ ನಾನು ನನ್ನ ಪಂಚಾಯತಿಲಿ ಕೆಲಸ ಮಾಡಿದ್ದೀನಿ. ಯಾವುದೇ ತೆರಿಗೆ ಹಣ ದುರುಪಯೋಗ ಆಗದೆ, ದುರುಪಯೋಗ ಪಡಿಸ್ಕೊಳ್ಳದೆ ಒಳ್ಳೆ ರೀತಿಲಿ ಕೆಲಸ ಮಾಡಿದ್ದೀನಿ. ಇಡೀ ಇದರಲ್ಲೇ 3 ಕೋಟಿ ಸುಮಾರು 3 ಕೋಟಿ 6 ಲಕ್ಷ ರೂಪಾಯಿ ನನ್ನ ಅವಧಿಯಲ್ಲಿ, ಕೇವಲ ನಂಗೆ ಸಿಕ್ಕಿದ್ದಂಥ 11 ತಿಂಗಳು ಅವಧಿಯಲ್ಲಿ 3 ಕೋಟಿ 6 ಲಕ್ಷ ರೂಪಾಯಿ ಹಣನ ತೆರಿಗೆ ವಸೂಲಾತಿ ಮಾಡಿ ನಾನು ಸಮರ್ಪಕವಾಗಿ ಕೆಲಸಗಳು ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ದಿನ ನನಗೆ ಅವಕಾಶ ಸಿಕ್ಕಿದ್ರೆ ಪಂಚಾಯಿತಿ ಎಲ್ಲ ಅಭಿವೃದ್ಧಿಗೂ ಶ್ರಮಿಸ್ತೀನಿ. ನಮ್ಮ ಶಾಸಕರು ನಮಗೆ ಬೆನ್ನೆಲುಬಾಗಿದ್ದಾರೆ, ತುಂಬ ಸಹಕಾರ ಕೊಟ್ಟಿದ್ದಾರೆ. ಏನೇ ಕೆಲಸ ಹೇಳಿ ಯಾವುದೇ ಸಂದರ್ಭದಲ್ಲಿ ಹೋದರೂ ನಮ್ಮ ಶಾಸಕರು ನಾನಿದ್ದೀನಿ ಅಂತ ಬೆನ್ನು ತಟ್ತಾಯಿದ್ರು. ನಮ್ಮ APMC ಮಾಜಿ ಅಧ್ಯಕ್ಷರಾದಂಥ ಮಾದೇವಣ್ಣವರು ಅವರು ನನ್ನನ್ನು ಚೇರ್ಮನ್ ಆಗಿ ನನ್ನನ್ನು ನೋಡಬೇಕು ಅಂತ ತುಂಬ ಹಿಂದೆ ಬೆನ್ನಲ್ಲಿ ನಿಂತ್ಕೊಂಡು ಸಹಕಾರ ಕೊಟ್ಟರು. ಒಂದು ದಿವಸ ಬಂದು ನನ್ನ ಪಂಚಾಯಿತಿಯಲ್ಲಿ ನೀವೇನು ಮಾಡ್ತಾಯಿದ್ದೀರಾ, ನೀನೇನು ಯಾವುದೂ ಕೇಳಲಿಲ್ಲ, ನೀನು ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದೀಯಾ, ಚೆನ್ನಾಗಿ ಕೆಲಸ ಮಾಡುವಂತ. ಅದೊಂದು ಬಿಟ್ಟರೆ ಅವ್ರು ಯಾವುದೇ ಹಸ್ತಕ್ಷೇಪ ಮಾಡಲಿಲ್ಲ. ಅವರ ಶ್ರೀಮತಿಯವರು ಲಲಿತಾ ಮಾದೇವರು ಅಷ್ಟೇ ನಾನು ತುಂಬ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಜಮುನಾ ರಾಣಿಯವರು ಮಾಜಿ ಉಪಾಧ್ಯಕ್ಷರು, ಅವ್ರನ್ನ ಸುಮಾರು 6 ತಿಂಗಳ ಕಾಲ ಉಪಾಧ್ಯಕ್ಷರು ಮಾಡಿದ್ವಿ. ಅವರು ತುಂಬ ಒತ್ತು ಕೊಟ್ಟು ನಮ್ಮ ಜೊತೆಯಾಗಿ ಕೆಲಸ ಮಾಡಿದ್ದಾರೆ. ಈಗ ಹೊಸದಾಗಿ ನೂತನವಾಗಿ ನಮ್ಮ ಬೇಬಿ ರಘುರವ್ರನ್ನ ಉಪಾಧ್ಯಕ್ಷರು ಮಾಡಿದ್ದೀವಿ. ಅವ್ರದ್ದು ಒಂದು ಕನಸಿತ್ತು, ನಾನೊಂದು ಉಪಾಧ್ಯಕ್ಷ ಆಗಬೇಕು ಅಂತ ಅವರ ರಘು ಅವ್ರದ್ದು ಮತ್ತು ಬೇಬಿ ಅವ್ರದ್ದು. ಮತ್ತು ಇನ್ನೊಬ್ಬ ರವೀಂದ್ರ ಅಂತ ನಮ್ಮ ಸುಳ್ವಾಸ್ಕೋಟೆ ಗ್ರಾಮದ ಮಂಜುಳಾ ರವಿ ಅಂತ ಅವರೊಬ್ಬ ಸದಸ್ಯರು. ಆತ ಅಂತೂ ತುಂಬ ಅದ್ಭುತವಾದಂಥ ಒಬ್ಬ ಕೆಲಸಗಾರ. ನಾನು ಒಬ್ಬ ಮೆಂಬರು ಅನ್ನೋ ಒಂದು ಇದಿಟ್ಕೊಳ್ಳದೆ ತುಂಬ ಅಚ್ಚುಕಟ್ಟಾಗಿ ಪ್ರತಿ ಮನೆಗೂ ಪ್ರತಿ ಮನೆ ಮನೆಗೂ ಏನು ಕೆಲಸ ಮಾಡಬೇಕು ಏನು ಅಂತೇಳಿ ಎಲ್ಲರ ಮನದಲ್ಲೂ ಅವನು ಇದ್ದು ಕೆಲಸ ಮಾಡಿದ್ದಾನೆ. ಅವನಿಗೂ ರವೀಂದ್ರಗೂ ಈ ಸಮೇತ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳು ಹೇಳ್ತೀನಿ. ಮತ್ತು ನಮ್ಮ ಲೋಕೇಶ್ ಅಣ್ಣವ್ರು ಇರ್ಬೋದು, ನಮ್ಮ ರಘು ಅವ್ರು ಇರ್ಬೋದು, ನಮ್ಮ CK ಚಿನ್ನಪ್ಪನವ್ರು ಇರ್ಬೋದು, ನಮ್ಮೆಲ್ಲ ನಾಯಕರು ನಮ್ಮ ಎಲ್ಲ 19 ಜನ ಸದಸ್ಯರುಗಳು ನನ್ನ ಜೊತೆ ನಿಂತ್ಕೊಂಡು ಇಷ್ಟೆಲ್ಲ ಕೆಲಸ ಕಾರ್ಯ ಮಾಡೋದಕ್ಕೆ ನನ್ನ ಸಹಕಾರ ಆಗಿದ್ದಾರೆ. ಅದ್ರ ಜೊತೆಗೆ ನನ್ನ ಮಾಧ್ಯಮ ಮಿತ್ರರು ಪ್ರತಿ ಸಂದರ್ಭದಲ್ಲೂ ನಾನೇನೇ ಸಣ್ಣ ಕೆಲಸ ಮಾಡಿದ್ರು ಅದನ್ನು ಎಲ್ರಿಗೂ ತೋರಿಸೋಂಥ ಕೆಲಸ ಮಾಡಿದ್ದೀರಾ. ನಿಮ್ಮೆಲ್ರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆಗಳು ಸಲ್ತಾ, ನಾನು ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ತಮ್ಮೆಲ್ರಿಗೂ ವಂದಿಸ್ತಾ, ನಮ್ಮ ಶಾಸಕರಿಗೂ ಮತ್ತು ನಮ್ಮ ಬಿದರಗುಪ್ಪೆ ಮಾಜಿ ಅಧ್ಯಕ್ಷರಾದಂಥ ಖರ್ಗೆ ರಾಜಣ್ಣವರು ಬಂದಿದ್ದರು, ಅವ್ರಿಗೂ ಅಭಿನಂದನೆಗಳು ಸಲ್ತಾ, ಆದು ರಾಜಪ್ಪನವರು, ಹರೀಶ್ ಗೌಡರು ನಮ್ಮ ಅಧ್ಯಕ್ಷರು ಹರೀಶ್ ಗೌಡರು ಬಂದಿದ್ದರು, ಅವ್ರಿಗೂ ನಾನು ಅಭಿನಂದನೆಗಳು ಸಲ್ತಾ, ಮತ್ತು ನಮ್ಮ ಊರಿನ ಹಿರಿಯರಾದಂಥ ರಮೇಶ್ ಅಣ್ಣವ್ರು ಬಂದಿದ್ದಾರೆ. ಆಮೇಲೆ ಎಲ್ಲ ನಮ್ಮ ಗ್ರಾಮದ ಎಲ್ರಿಗೂ ನಾನು ವಂದಿಸ್ತಾ ತಮ್ಮೆಲ್ರಿಗೂ ವಂದಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಜೈ ಕರ್ನಾಟಕ.